ಗೋಷ್ಠಿಯಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆಯ ಅಧ್ಯಕ್ಷರಾದಂಥ ಶ್ರೀಯುತ ಚಂದ್ರಕುಮಾರ್ ಅವರು ಮತ್ತೆ ಏನು ಈ ಪತ್ರಿಕಾಗೋಷ್ಠಿಯ ಮುಖ್ಯ ವಿಚಾರ ಏನಿದೆ, ಅಟ್ರಾಸಿಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮಾರು 10, 12, 13 ದಿನಗಳು ಕಳೆದರೂ ಕೂಡ ಆರೋಪಿಗಳನ್ನ ಪೊಲೀಸ್ ಇಲಾಖೆ ಬಂಧಿಸ್ತಾ ಇರ್ತಕ್ಕಂಥ ವಿಚಾರವಾಗಿ ಸಂತ್ರಸ್ತರ ಕುಟುಂಬದವರಿದ್ದಾರೆ, ಮತ್ತೆ ದೌರ್ಜನ್ಯಕ್ಕೊಳಗಾದ ನಮ್ಮ ಶೇಷಾದ್ರಿ ಅವರಿದ್ದಾರೆ, ಮತ್ತೆ ಅದೇ ಗ್ರಾಮಸ್ಥರ ಮುಖಂಡರು ರಾಜೇಶ್ ಅವರಿದ್ದಾರೆ, ಸಂತ್ರಸ್ತರ ಕುಟುಂಬದವರು ನಮ್ಮ ಕಾರ್ತಿಕ್ ಅವರಿದ್ದಾರೆ. ಈ ನಾವು 5 ಜನರನ್ನ ಒಳಗೊಂಡಂತೆ ಏನಿವತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಈ ವತಿಯಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ನಾವು 17ನೇ ತಾರೀಕಿನಲ್ಲಿ ಮಾನ್ಯ ಈ SC ST ಪ್ರಕರಣದ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಳವಳ್ಳಿ ಉಪವಿಭಾಗದ DYSP ಸಾಹೇಬರು ಕೂಡ 17ನೇ ತಾರೀಕಿನಲ್ಲಿ ನಾವು ಮನವಿ ಮಾಡಿರ್ತೀವಿ. 13ರಲ್ಲಿ ಪ್ರಕರಣ ಆಗಿರ್ತದೆ, 17ರಲ್ಲಿ ಮನವಿ ಆಗಿರ್ತದೆ, ಮನವಿ ಕೊಟ್ಟಿರ್ತೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಇದುವರೆಗೆ ಬಂಧಿಸದೇ ಇರಲಿಕ್ಕೆ ಕಾರಣವನ್ನ ಪೊಲೀಸ್ ಇಲಾಖೆ ನಿರಾಧಾರವಾಗಿ ಘೋಷಣೆ ಮಾಡಬೇಕು, ನಮಗೆ ಇಂಥ ಕಾನೂನು ತೊಡಕಿದೆ ಅಂತೇಳಿ. ಯಾಕಂದ್ರೆ ಹೇಳಿದ್ಕೆ ಮದ್ದೂರು ತಾಲೂಕೆ ಪರಿಶಿಷ್ಟರು ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಚಾಮನಹಳ್ಳಿನಲ್ಲಿ, ದೊಡ್ಡೂರು ಮೇಜರು. ಅದು ಒಂದು ಕಡೆ ಏನಾದ್ರೂ ಅಹಿತಕರ ಘಟನೆ ನಡೆದ್ರೆ ಇನ್ನೊಂದು ಕಡೆ ಗೊತ್ತೇ ಆಗುದಿಲ್ಲ. ಆ ತರ ಸಿಚುವೇಶನ್ ನಲ್ಲಿ ಆ ಗ್ರಾಮ ಇದೆ. ಆದ್ರೂ ಕೂಡ ಸುಮಾರು 12ನೇ ತಾರೀಕಿನಲ್ಲಿ ತಮ್ಗೆಲ್ಲ ನಾನು ಆಲ್ರೆಡಿ ನೋಟ್ ಕೊಟ್ಟಿದ್ದೀನಿ. 12ನೇ ತಾರೀಕು ರಾತ್ರಿ ಏನು ಮನೆಗೆ ಒಂದು ಸಾಮಾನನ್ನ ತರಬೇಕು ಅಂತ ಚಿಲ್ಲರೆ ಅಂಗಡಿಗೆ ಹೋಗ್ತಾರೆ. ಆ ಚಿಲ್ಲರೆ ಅಂಗಡಿನಲ್ಲಿ ಒಂದು ಸಣ್ಣ ಮಾತಿಗೆ ಮಾತು ಮಾತಿಗೆ ಮಾತು ತಾರಕಕ್ಕೇರಿ ಮೇಲ್ವರ್ಗದವರು, ಆ ಸವರ್ಣೀಯ ಜನಾಂಗದವರು ದಲಿತರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನ ಈ ಸಂಘಟನೆ ಬಹಳ ತೀವ್ರವಾಗಿ ಖಂಡಿಸ್ತದೆ. ಯಾಕಂದ್ರೆ ನಾವು ದುಡ್ಡು ಕೊಟ್ಟೆ ಸಾಮಾನು ತರಕ್ ಹೋಗಿದ್ದು, ನಾವೇನು ಅವ್ರ ಹತ್ರ ಉಚಿತವಾಗಿ ನಾವೇನು ಕೇಳಕ್ ಹೋಗಿಲ್ಲ ಅಲ್ಲಿನ ಜನಸಾಮಾನ್ಯರು. ಈ ಒಂದು ವಿಚಾರವಾಗಿ ಇಟ್ಕೊಂಡು 13ನೇ ತಾರೀಕಿನಲ್ಲಿ ಮದ್ದೂರು ಪೊಲೀಸ್ನವರು ಪ್ರಕರಣ ದಾಖಲು ಮಾಡಿರ್ತಾರೆ. ನಾವು ಕೂಡ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾವು ಕಾನೂನಲ್ಲೇ ಇದು ಮಾಡೋದು ಬೇಡ ಅಂತೇಳಿ ನಾವು ಇಷ್ಟು ದಿನ ಕೂಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ತಮ್ಗೆಲ್ಲ ಗೊತ್ತಿತ್ತು, ಪೊಲೀಸ್ನವರು ಇಲ್ಲಿ ಬಂದೋಬಸ್ತಿದ್ದಾರೆ ಬಂದೋಬಸ್ತಿದ್ದಾರೆ ಅಂತೇಳಿ ನಾವು ಕೂಡ ಸುಮ್ಮನಿದ್ದು. ಆದ್ರೆ ಇದುವರೆಗೂ ಅಲ್ಲಿನ ಗ್ರಾಮಸ್ಥರು ಅಂದ್ರೆ ದೌರ್ಜನ್ಯಕ್ಕೊಳಗಾದಂತವ್ರು ಯಾರಾದ್ರೂ ಕಂಡ್ರೆ ಆರೋಪಿಗಳು ಅವರನ್ನ ಕೆಕ್ಕರ್ಸ್ಕೊಂಡು ನೋಡ್ತಕ್ಕಂಥದ್ದು, ಮತ್ತೆ ಅವ್ರಿಗೆ ಹೋಗುವಾಗ ಅನುಚಿತವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಈ ವರ್ತನೆಯನ್ನ ನಾವು ಸಹಿಸೋದಿಲ್ಲ, ಬಹಳ ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ, ಆ ರೀತಿ ಆಗಿದೆ ಇವತ್ತು. ಯಾಕಂದ್ರೆ ಅಲ್ಲಿನ ಪರಿಶಿಷ್ಟರ ಮೇಲೆ ದೌರ್ಜನ್ಯ ನಡೆದಿದೆ, ಪರಿಶಿಷ್ಟರು ಏನೋ ಕಾನೂನನ್ನು ಮೊರೆ ಹೋಗಿದ್ದಾರೆ, ಕಾನೂನು ನಮ್ಗೆ ನ್ಯಾಯ ಕೊಡುತ್ತೆ ಅಂತ ಒಂದು FIR ಮಾಡಿದಾರೆ ಹೊರತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಾಜರ್ ಮಾಡಿದಾರೆ ಹೊರತು ಮಾನ್ಯ DYSPಗಳು ಅವರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನು ಒಬ್ರು ಮಾಡಿಲ್ಲ. 9 ಜನ ಆರೋಪಿಗಳಲ್ಲಿ ಇದುವರೆಗೂ ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಯಾವ ರಾಜಕೀಯ ಒತ್ತಡಕ್ಕೆ ಮಣಿದಿದಾರೋ ಅಥವಾ ಬೇರೆ ಯಾವುದೋ ಶಕ್ತಿ ಅವರನ್ನ ತಡೆ ಹಾಕಿದೆಯೋ ಎಂಬತಕ್ಕಂಥದ್ದು ನಮಗೂ ಕೂಡ ಇಲ್ಲಿವರೆಗೂ ನಿಗೂಢವಾಗಿದೆ. ಆ ಒಂದು ವಿಚಾರವಾಗಿ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಕೆಲವೊಂದು 3-4 ಈ ರಜಾ ಕಳೆಯಷ್ಟರಲ್ಲಿ ಅವರನ್ನ ಬಂಧನ ಮಾಡಲಿಲ್ಲ ಅಂದ್ರೆ ನಾವು ಚಾಮನಹಳ್ಳಿಯಿಂದನೇ ಮಾನ್ಯ ಜಿಲ್ಲಾ SP ಅವರ ಕಚೇರಿಗೆ ನಾವು ಪಾದಯಾತ್ರೆ ಬಂದು ಅಲ್ಲೂ ಕೂಡ ನಾವು ತಮಟೆ ಚಳವಳಿಯನ್ನ ಮಾಡಬೇಕಾಗುತ್ತೆ ಎಂಬತಕ್ಕಂಥದ್ದು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸ್ತಾ ಇದ್ದೀವಿ.